ಬೆಳಗಾವಿಂದ ಬಂದೀವಿ. ಆದರೆ ಅಪ್ಪು ಸರ್ ಅಂದರೆ ನಾನು ಹುಚ್ಚ ಅಭಿಮಾನಿ. ನಾನು ಅವ್ರದ್ದು ಒಂದು ಕಲೆ ಇದೆ ಅಂತ ನಾನು ಒಂದು ಆರ್ಟಿಸ್ಟು, ಆರ್ಕೆಸ್ಟ್ರಾ ಎಲ್ಲ ಮಾಡ್ತೀನಿ, ನಾಟಕ ಎಲ್ಲ ಮಾಡ್ತೀನಿ, ಆದರೂ ರೀಲ್ಸ್ ಎಲ್ಲ ಮಾಡ್ತೀನಿ. ಅವ್ರ ಬಗ್ಗೆ ಇಷ್ಟು ಹೇಳಿದ್ರು ಕಡಿಮೆನೇ. ಅವರು
ನೀವು ನೋಡಕ್ಕೆ ಸೇಮ್ ಅಪ್ಪು ತರ, ಅಪ್ಪು ಮೂಗು, ಅಪ್ಪು ನಗು, ಅಪ್ಪು ಸ್ಮೈಲು ಅದೇ ತರ ಕಾಣ್ತೀರಾ. ಹೇಳಿದಾರ ಜನರೆಲ್ಲ? ಏನ್ ಅನ್ಸುತ್ತೆ ಇದನ್ನೆಲ್ಲ ಕೇಳಿದಾಗ?
ನನಗೂ ತುಂಬ ಖುಷಿಯಾಗೈತೆ. ಆ ಕಲೆ ಸಿಗಬೇಕಂದ್ರೆ ನಾನು ಎಷ್ಟೋ ಪುಣ್ಯ ಮಾಡಿರ್ಬೇಕು ಯಾವ ಜನ್ಮದಲ್ಲಿ. ಅವ್ರ ಬಗ್ಗೆ ಇಷ್ಟು ಹೇಳಿದ್ರು ನಾನು ಕಡಿಮೆನೇ. ಅವ್ರು ನಾನು ದೇವರಂತ ಅನ್ಕೋತೀನಿ. ಅವರೆಲ್ಲೂ ಹೋಗಿಲ್ಲ, ಇಲ್ಲಿದ್ದಾರಂತ ಅನ್ಕೋತೀನಿ ನಾನು.
ಈಗ ಅಪ್ಪು ಒಂದಿಷ್ಟು ಸಾಮಾಜಿಕ ಕೆಲಸ ಮಾಡಿದ್ದಾರೆ, ಅವ್ರ ಗುಣನ ತುಂಬಾ ಜನ ಹೊಗಳ್ತಿದ್ದಾರೆ.
ಹೌದು,
ಸೊ ಅವ್ರನ್ನ ಯಾವ ತರ ನೀವು ಅಳವಡಿಸ್ಕೊಂಡಿದ್ದೀರಾ ಅಂತ ಅವ್ರ ಗುಣಗಳನ್ನ?
ಅವ್ರ ಹತ್ರ ಏನು ಮಾಡಿದ್ರು ಆಗಲ್ಲ. ಅವರು ವ್ಯಕ್ತಿನೇ ಬೇರೆ, ಅವ್ರ ಲೆವೆಲೇನು ಬೇರೆ. ಅವ್ರ ಬಗ್ಗೆ ನಾ ಎಷ್ಟು ಹೇಳಿದ್ರು ಕಡಿಮೆನೇ. ಇವು ಹಾಂ ಸರ್, ಎಲ್ಲ ನೋಡೀನಿ, ಎಲ್ಲ ನೋಡೀನಿ.
ಈಗ ಅಪ್ಪ ಅವ್ರದ್ದು ಸಿನಿಮಾಗಳಲ್ಲೆಲ್ಲ ಅವ್ರ ಆಕ್ಟಿಂಗ್, ಫೈಟಿಂಗ್ ಎಲ್ಲ ಇರುತ್ತೆ. ನೀವ್ ಯಾವ್ದದನ್ನ ಜಾಸ್ತಿ
ಹಾಂ ಹಾಂ, ನಾನು ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ಕಂಟಿನ್ಯೂ ಡೈಲಿ ರೀಲ್ಸು. 6 ಲಕ್ಷ ಫಾಲೋವರ್ಸ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಎಲ್ಲ ರೀಲ್ಸ್ ಮಾಡ್ತಾಯಿದ್ದೀವಿ.
ನೀವೇನ್ ಮಾಡ್ಕೊಂಡಿರೋದು? ನಿಮ್ಮ ಊರು ಯಾವುದು?
ನಮ್ಮೂರು ಬೆಳಗಾವಿ ಹತ್ರ ಮೂಡಲಗಿ. ನಾನೊಬ್ಬ ಜೂನಿಯರ್ ಆರ್ಟಿಸ್ಟು. Thank.